ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ಐಬಿ ರೋಡ್ ತೆಗ್ಗು ಗುಂಡಿಗಳು ಬಿದ್ದಿದ್ದು ಪ್ಯಾಚ್ ವರ್ಕ್ ಮಾಡಿ ಒಂದು ಕಡಿ ರೋಡ್ ಮೇಲೆ ಪೂರ್ಣ ರಸ್ತೆ ನಿರ್ಮಾಣ ಮಾಡಿಲ್ಲ. ಈ ರಸ್ತೆಯಲ್ಲಿ ಸಂಚರಿಸುವವರಿಗೆ ಧೂಳು, ತೆಗ್ಗು ಗುಂಡಿ ರಸ್ತೆ ಏನಾದರೂ ರಸ್ತೆ ಪೂರ್ಣ ನಿರ್ಮಾಣವಾಗುತ್ತಾ? ದೃಶ್ಯಾವಳಿಯಲ್ಲಿ ನೀವು ಕೂಡ ನೋಡಬಹುದು ಯಾವ ರೀತಿಯಾಗಿ ಒಂದು ರಸ್ತೆ ಇದೆ ಎನ್ನುವುದನ್ನ. ಸಂಬಂಧಪಟ್ಟ ಇಲಾಖೆಯವರು ಕಣ್ಣು ಕಾಣದಂತೆ ಕುರುಡನಂತೆ ವರ್ತನೆಯನ್ನ ಮಾಡ್ತಿದ್ದಾರೆ ಸಂಬಂಧಪಟ್ಟಂತ ಅಧಿಕಾರಿಗಳು. ಈ ರಸ್ತೆಯಲ್ಲಿ ನೋಡಬಹುದು ಯಾವ ರೀತಿ ಧೂಳು ಕಡಿಗಳು ಬಿದ್ದಿದ್ದನ್ನ. ಯಾವುದಾದ್ರೂ ಬೈಕ್ ಸವಾರರ ಗಾಡಿ ಜರದ್ರೆ ಅನಾಹುತ ಸಂಭವಿಸಿದರೆ ಯಾರು ಹೊಣೆಗಾರರು? ಹಾಳಾದ ರಸ್ತೆಯಲ್ಲಿ ರಸ್ತೆ ಪಕ್ಕ ಬೀದಿ ಒಂದು ವ್ಯಾಪಾರಿಗಳು, ತಳ್ಳುವ ಗಾಡಿ, ಬಜ್ಜಿ, ವಡಾಪಾವ್ ಮತ್ತು ಹೋಟೆಲ್ಗಳು, ಟೀ ಶಾಪ್ಗಳು ಮತ್ತು ಫ್ರೂಟ್ಸ್ ವ್ಯಾಪಾರಿಗಳು, ಪಾನಿಪುರಿ ಇನ್ನು ಅನೇಕ ವ್ಯಾಪಾರವನ್ನು ಮಾಡ್ತಾ ಇರುವುದು. ವ್ಯಾಪಾರಸ್ಥರು ಈ ಧೂಳಿನಿಂದ ಕಡಿಗಳು ರಸ್ತೆಯಲ್ಲಿ ಬೀಳೋದ್ರಿಂದಾಗಿ ತೊಂದರೆ ಆಗ್ತಾ ಇದೆ. ಪೂರ್ಣ ರಸ್ತೆ ನಿರ್ಮಾಣ ಮಾಡ್ತಾರಾ? ಈ ಒಂದು ರಸ್ತೆ ನಿರ್ಮಾಣ ಆಗುವವರೆಗೂ ಏನಾದರೂ ವ್ಯವಸ್ಥೆ ಮಾಡುತ್ತಾರಾ ಅಂತ ನೋಡಬೇಕಾಗಿದೆ. ಏನಾದರೂ ಕೂಡ ಈ ಒಂದು ರಸ್ತೆಯನ್ನು ಸರಿಪಡಿಸ್ತಾರಾ ಅಥವಾ ಈ ರಸ್ತೆಯಲ್ಲಿ ಸಂಚರಿಸುವ ವಾಹನರು ಮತ್ತು ಬೈಕ್ ಸವಾರರಿಗೆ ವ್ಯವಸ್ಥೆ ಮಾಡ್ತಾರಾ? ಸಂಬಂಧಪಟ್ಟಂತ ಅಧಿಕಾರಿಗಳು, ತಾಲೂಕಾಡಳಿತ, ಜಿಲ್ಲಾಡಳಿತ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಒಂದು ಸರ್ಕಾರದ ರಾಜ್ಯಪಾಲರು, ರಾಷ್ಟ್ರಪತಿಗಳು, ಮುಖ್ಯಮಂತ್ರಿಗಳು ಮತ್ತು ಪ್ರಧಾನಮಂತ್ರಿಗಳು, ಮಾನ್ಯ ಶಾಸಕರು ಈ ರಸ್ತೆಯನ್ನ ಸರಿಪಡಿಸ್ತಾರ ಅಥವಾ ಅಥಣಿ ತಾಲೂಕನ್ನ ಅಭಿವೃದ್ಧಿಯನ್ನಾಗಿ ಕೆರೆಯ ಅಭಿವೃದ್ಧಿ, ರೈಲ್ವೆ ಅಭಿವೃದ್ಧಿ, ಟ್ರಾಫಿಕ್ ಅಭಿವೃದ್ಧಿ, ವಿಮಾನ ನಿಲ್ದಾಣ ಅಭಿವೃದ್ಧಿ, ಅಥಣಿ ಜಿಲ್ಲೆಯನ್ನಾಗಿ ಅಥಣಿ ಜಿಲ್ಲಾ ಕಾರ್ಯಾಲಯಗಳು ಅಭಿವೃದ್ಧಿ ಯಾವಾಗ ಮಾಡಬಹುದು ಅಂತ ಯಥಾಸ್ಥಿತಿ ಮುಂದುವರಿಯುತ್ತಾ ಅಂತ ಕಾದು ನೋಡೋಣ. ವರದಿ ಶಿವರಾಜ್ ಭಜಂತ್ರಿ.
ಇವ್ರದ್ದು ಏನೋ ಬರ್ದೈತಿ ಮೊದಲು ಹೊಸ ಕಿಟಕಿ.